Hi, welcome back to Meena YouTube channel. ರೆಡಿಯಾಗಿದ್ದೀನಿ ಇವತ್ತು ನೆಕ್ಸ್ಟ್ ಡೇ ಕ್ಲಾಸ್ಗೆ ಹೋಗೋಕ್ಕೆ. ಮಾಮೂಲಿ ಇವತ್ತು ಹೇರ್ ಕ್ಲಾಸೇ ನಡೆಯುತ್ತೆ, ಓಕೆನಾ? ಊಟ ಹಾಕೋತಾ ಇದ್ದೀನಿ. ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ ಅಂತ ಫೋನ್ ನೋಡ್ತಾ ಮಲಗಿರ್ತೀನಿ, ಓಕೆನಾ? ಅಲ್ಲಿ ನೋಡಿದ್ರೆ ಟೈಮೇ ಆಗಿಬಿಟ್ಟಿರುತ್ತೆ. ನಾನು ಕರೆಕ್ಟಾಗಿ ಫೋನ್ ಇಟ್ಟು ಈಚೆಗೆ ಎದ್ದು ಬಂದಿರ್ತೀನಿ. ನಾನು ಡ್ರೆಸ್ಸಪ್ ಆಗಿ ರೆಡಿಯಾಗಿ ಊಟ ಹಾಕ್ಕೊಂಡು ಆಚೆಗೆ ಹೋಗೋ ತನಕನೇ 10:45 ಆಗ್ಬಿಟ್ಟಿರುತ್ತೆ. ಏನು ಟೈಮ್ ಅಲ್ವಾ, ಸರಿ ಇಲ್ಲ ಈ ಟೈಮೆಲ್ಲ. ಸೊ ಊಟ ಹಾಕೋತಾ ಇದ್ದೀನಿ, ಅನ್ನ ಸಾರು ಹಾಕೋತಾ ಇದ್ದೀನಿ ಇವತ್ತು, ಅದಕ್ಕೆ ಕವರ್ ಹಾಕೋತಾ ಇದ್ದೀನಿ. ಸಾಂಬಾರು ಬ್ಯಾಗೆಲ್ಲ ಚೆಲ್ಲುತ್ತೆ ಅಂತ ಹೇಳಿ. ಓಕೆ, ರೆಡಿಯಾಗಾಯಿತು. ಏನು ರವೆ ದೋಸೆ ಮಾಡಿದ್ದೆ ನಾನು ಟಿಫನ್, ಓಕೆನಾ? ರವೆ ದೋಸೆ ಮಾಡಿದ್ದೆ. ನಿಮ್ಮ ಮನೇಲಿ ಏನು ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ರವೆ ದೋಸೆ ಮಾಡಿದ್ದೆ, because ಏನು ಡೈಲಿ ರೈಸ್ ಐಟಮೇ ತಿನ್ನೋಕ್ಕಾಗಲ್ಲ, ಅದರಿಂದ ಹೇಳಿ ರವೆ ದೋಸೆ ಮಾಡಿದ್ದೆ. ಸೊ ರೆಡಿಯಾಗಿ ಹೊರಡೋಣ ಈಗ. ಟೈಮ್ ಆಗಿಬಿಟ್ಟಿದೆ ಅಂತ ಹೇಳಿ ಫಾಸ್ಟ್ ಫಾಸ್ಟಾಗಿ ನಡ್ಕೊಂಡು ಹೋಗ್ತಿದ್ದೀನಿ. ಬಟ್ ನನಗನ್ನಿಸ್ತಿದೆ ಅದು ಫಾಸ್ಟ್ ಅಂತ, ಕಾಲು ಮಾತ್ರ ಹಿಂದಿಂದೇನೇ ಇದೆ, ಮುಂದಕ್ಕೆ ಹೋಗ್ತಾನೆ ಇಲ್ಲ. ಇನ್ನೆಷ್ಟು ಫಾಸ್ಟಾಗಿ ಹೋಗೋಣ, ಕಾಲೆಲ್ಲ ನೋವು ಗೈಸ್, ಏನು ಮಾಡೋಣ. ನಡ್ಕೊಂಡು ಬೇರೆ ಬಸ್ ಸ್ಟ್ಯಾಂಡ್ ತನಕ ಹೋಗ್ಬೇಕು, ಅಲ್ಲಿಂದ ನಡ್ಕೊಂಡು ಇನ್ನೊಂದು ಬಸ್ ಹತ್ತು ಹೋಗ್ಬೇಕು, ಅಲ್ಲಿಂದ ನಡ್ಕೊಂಡು ಕ್ಲಾಸ್ಗೆ ಹೋಗಬೇಕು. What to do ಯಪ್ಪ, ಬಟ್ ಹೋಗಲೇಬೇಕು, ನೆಸಸರಿ. ಏನು ಮಾಡೋಣ, ಹೋಗದೆ ಮನೇಲಂತೂ ಇರೋಕ್ಕಾಗಲ್ಲ. ಬೇಗ ಬೇಗ ಹೋಗೋಣ ಬನ್ನಿ.
ಅಲ್ವಾ?
ಯೂಸ್ ಆ್ಯಂಡ್ ಥ್ರೋದ ಇದು ಕ್ಲಾತ್ ಇಲ್ವಾ?
ಸದ್ಯಕ್ಕೆ ಹಾಕೊಳ್ಳೋ ಬಿಡಿ, ಏನಾಗುತ್ತೆ? ಕೊಡಲ್ಲ ನಿಮ್ಗೆ ಬೆಸ್ಟ್ ಎಲ್ಲ. ಎಲ್ಲರ ಬೇಕಾದ್ರೆ ಅವ್ರೆಲ್ಲರಿಗಿಂತ ಅವ್ನು ಬೆಸ್ಟು. ಬೇಕಾದ್ರೆ ಒಂದು ಐಟಮ್ ಎಕ್ಸ್ಟ್ರಾ ಇದ್ರೆ ಏನು ಲಾಸ್ ಆಗಲ್ಲ.
ಎಷ್ಟಿದು?
49, 40 rupees ಮಾಡಿ.
ಸಿಕ್ಕಾಪಟ್ಟೆ ಡಸ್ಟು, ಆಗ್ತಾನೇ ಇಲ್ಲ ಓಡಾಡೋಕ್ಕೆ. ಅದರಲ್ಲೂ ಈವ್ನಿಂಗ್ ಟೈಮ್ ಬರ್ಬೇಕಾರಂತೂ ಫುಲ್ಲು ಡಸ್ಟ್ ಆಗಿಬಿಟ್ಟಿರುತ್ತೆ. ಕಾಲೇಜವರು, ಸ್ಕೂಲವರು. ಆ ಕಡೆ ನಾನು ಜಾಸ್ತಿ ಓಡಾಡಿರಲಿಲ್ಲ ಅಲ್ವಾ, ನಮ್ಮದು ಕೆಲಸ ಇದ್ದಿದ್ದು ಇಲ್ಲೇ ಮನೆ ಹತ್ರ, ಏನು ಅನ್ನಿಸ್ತಾ ಇರಲಿಲ್ಲ. ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಡಸ್ಟು, ವಾಮಿಟ್ ಬರೋಂಗೆ ಆಗುತ್ತೆ ಸ್ಮೆಲ್ಲು ಎಲ್ಲ. ಸೊ ಅದಕ್ಕೆ ಮಾಸ್ಕ್ ಮನೇಲಿದೆ, ಬಟ್ ಎಲ್ಲಿಟ್ಟಿದ್ದಾರೋ ಹುಡುಗರು ಗೊತ್ತಿಲ್ಲ, ಹುಡುಕ್ಬೇಕು. ಹುಡುಕಿ ಎತ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಮರ್ತೋಯ್ತು. ಅದಕ್ಕೆ ಒಂದು ತೊಗೊಂಡು ಹೋಗ್ತಿದ್ದೀನಿ. ನೋಡಿ, ಆ ಕಡೆ ಬಸ್ ಹೋಗ್ತಾ ಇದೆ ಆಲ್ರೆಡಿ, 2 ಬಸ್ ಇದೆ ಅಲ್ಲಿ. ಈ ಟ್ರಾಫಿಕ್ನೆಲ್ಲ ನಾವು ದಾಟ್ಕೊಂಡು ಹೋಗೋ ತನಕ ಅವೆರಡು ಬಸ್ಸು ಹೋಗ್ಬಿಟ್ಟಿರುತ್ತಾ.
ತಿರ್ಗಾ ಇನ್ನೊಂದು ಬಸ್ಗೆ ವೆಯ್ಟ್ ಮಾಡಬೇಕು. ನೋಡಿ ಹೆಂಗೆ ಬರ್ತಾರೆ ಅಂತ. ನೋಡಿ ಅಲ್ಲಿ 3 ಬಸ್ ಹೋಯ್ತು ಇವಾಗ. ಇವಾಗ ತಿರ್ಗಾ ಒಂದು 5 ನಿಮಿಷ ಕಾಯ್ಬೇಕೀಗ. ಇಲ್ಲಿ ಕಾದ್ರೇ ಬಸ್ ಬರೋದಿಲ್ಲ. 5 ಮಿನಿಟ್ಸ್ ಆದರೂ ಕಾಯಲೇಬೇಕೀಗ. 3 ಬಸ್ಸು ಬ್ಯಾಕ್ ಟು ಬ್ಯಾಕ್ ಹೋಯ್ತು, ಬಸ್ ಬರಲ್ಲ ಇನ್ನೀಗ. ಮನೆಯಿಂದ ಬೇಗ ಬೇಗ ಹೊರ್ಟು ಬರೋದು ವೇಸ್ಟು ಗೈಸ್. ಕಾಲು ಗಂಟೆ ಆಯಿತು ಈಗ ಇಲ್ಲಿ ನಿಂತ್ಕೊಂಡು, ಬಸ್ಸೇ ಇಲ್ಲ. ಎಷ್ಟು ಬಸ್ಸು ಹೋಯ್ತು ಗೊತ್ತಾ? ಸೊ ಬಸ್ಸೇ ಇಲ್ಲ. ನಮ್ಮ ಬಸ್ ಬಂತು ಇರಿ.
ರೆಡಿ ಆಗ್ಬಿಡೋದು.
ಏನಿಲ್ಲ ತೆಗೀರಿ, ನಾನು ಹಿಂಗೆ ಆಗ್ತೀನಿ, ಹಿಂಗೆ ಆಗ್ತೀನಿ, ಸೆಟ್ಲ್ ಆಗ್ಬೇಕು. ಅಯ್ಯೋ ನೋಡಿ, ಇನ್ನೂ ಕ್ಲಾಸ್ ಸ್ಟಾರ್ಟ್ ಆಗಿಲ್ಲ ಅಂತ ಎಲ್ಲ ಮಾತಾಡ್ತವ್ರೆ.
ಕಷ್ಟ ಸುಖ ಮಾತಾಡ್ತಿದ್ದೀವಿ ಗೈಸ್.
ಹ್ಞೂ ಹೌದು, ಕಷ್ಟ ಸುಖ ಮಾತಾಡ್ತವ್ರೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ ಕ್ಲಾಸು ಅಲ್ವಾ?
ಅಂಡರ್ಲೈನ್ ಟ್ರೆಡಿಷ್ನಲ್ ಅಲ್ಲಿ ಬಂದ್ಬಿಟ್ಟೈತೆ. ಸಖತ್ತಾಗಲ್ಲ ಬರುತ್ತೆ. ಭಾವನೆ ಕಾಲ್ ಮಾಡಿ.
ಇವ್ರು ಇವತ್ತೇ ಫಸ್ಟು ಈ ಥರ ಡ್ರೆಸ್ ವೇರ್ ಮಾಡಿರೋದು
ನನ್ನ ಹತ್ರ ಎಷ್ಟು ಪೇ ಮಾಡಬೇಕು?
ಅಂದಿರೋದು, ಓಕೆನಾ? ಅವರೆಲ್ಲ ಬರೀ ಫ್ಯಾನ್ಸಿದೇ ಹಾಕೋದು. ಇದೇ ಫಸ್ಟ್ ಅವ್ರು ಆ ಥರ ಡ್ರೆಸ್ ವೇರ್ ಮಾಡಿರೋದು.
20ನಾ?
ಇವತ್ತು ನಮಗೆ ಬ್ಯಾಕ್ ಹೇರ್ ಸ್ಟೈಲ್ ಹೇಳ್ಕೊಟ್ರು, ಓಕೆನಾ? ಫಸ್ಟೇ ಹೇಳ್ದಂಗೆ ಇದು ಮಸಿ ಬ್ರೈಡ್, ಓಕೆನಾ? ನಮಗೆ ಇದರಲ್ಲಿ ಒಂದು 6-7 ಸ್ಟೈಲ್ ಹೇಳ್ಕೊಟ್ರು. ನಾನು ತುಂಬ ರಿಸ್ಕ್ ಇರುತ್ತೆ, ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡೆ. Because ನನಗೆ ಫ್ರಂಟ್ ಹೇರ್ ಸ್ಟೈಲು ನೆನ್ನೆ ಕ್ಲಾಸಲ್ಲಿ ನಂಗೆ ಸಿಕ್ಕಾಪಟ್ಟೆ ಕಷ್ಟ ಅನ್ನಿಸ್ತು. ಹೇರ್ಗೂ ನನಗೂ, ಹೇರ್ ಸ್ಟೈಲ್ಗೂ ನನಗೂ ಸ್ವಲ್ಪ ದೂರ, ಓಕೆನಾ? ನಾನು ಬರೀ ಹೇರ್ ಫ್ರೀ ಬಿಟ್ಕೋತೀನಿ, ಇಲ್ಲಾಂದರೆ ಒಂದು ಪೋನಿ ಹಾಕ್ಕೋತೀನಿ ರಿಬ್ಬನ್ನ. ಅದರಿಂದ ಹೇಳಿ ನಾನು ಹುಡುಗರಿಗೂ ಸಹ ಅದೇನೋ ಹೇಳ್ತಾರಲ್ಲ, ಈ ಸ್ಟೆಪ್ ಜಡೆ, ಸವರ್ಕಾಳು ಜಡೆ, ಅದನ್ನು ಸಹ ನಾನು ಹಾಕ್ತಿರ್ಲಿಲ್ಲ. ಇವಾಗ ಹೇರ್ ಕಟ್ ಮಾಡಿಸಿದ್ಮೇಲೆ ಅವ್ರಿಗೂ ಇದ್ದಿದ್ದು ಕೇಳೋಂಗೆ ಇರಲಿಲ್ಲ. ಅದರಿಂದ ಸ್ವಲ್ಪ ನನಗೆ ಹೇರ್ ಟಚ್ಚು ಸ್ವಲ್ಪ ಕಡಿಮೆನೇ ಇದ್ದಿದ್ದು. ಸ್ಯಾರಿ ಕ್ಲಾಸ್ಗಿಂತ ಹೇರ್ ಕ್ಲಾಸ್ ಡಿಫ್ರೆಂಟ್ ಅನ್ನಿಸ್ತು ಮತ್ತು ಟಫ್ ಅನ್ನಿಸ್ತು. ಆದರೆ ಫಸ್ಟ್ ಡೇ ಮಾತ್ರ ಅದು ಅನಿಸಿದ್ದು. ಸೆಕೆಂಡ್ ಡೇ ನನಗೆ ಇದು ನೋಡ್ಕೊಂಡ್ಮೇಲೆ ಬ್ಯಾಕ್ ಹೇರ್ ಸ್ಟೈಲ್ ಮೇಲೂ ಓ ಓಕೆ ಮಾಡ್ಬೋದು, ಹೇರ್ ಸ್ಟೈಲ್ ಈಸಿ ಇದೆ ಅಂತ ಅನ್ನಿಸ್ತು. ಆಮೇಲೆ ನಾನು ಮಾಡಿದ್ಮೇಲೆ ಓಕೆ ಬರುತ್ತೆ ನನಗೂ ಅಂತ ಹೇಳಿ ಕಾನ್ಫಿಡೆಂಟ್ ಬಂತು. ಒಂದಿನಕ್ಕೆ ಯಾರೂ ಹೋಪ್ ಕಳ್ಕೊಬಾರ್ದು ಅಲ್ವಾ? ಸೊ ಕಳ್ಕೊಬೇಡಿ, ಯಾರೂ ಸಹ ಕಳ್ಕೊಬೇಡಿ. ಓ ನನಗೆ ಬರಲ್ಲ ಅಂತ ಫಸ್ಟೇ ಮೈಂಡಲ್ಲಿ ಫಿಕ್ಸ್ ಆಗಲೂಬೇಡಿ. ಏನೋ ಹೇಳ್ತಾರಲ್ಲ, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳಿ. ಸೊ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಅದು ಆಟೋಮೆಟಿಕ್ಕಾಗಿ ಬರುತ್ತೆ, ಯಾವುದೇ ಆದರೂ ಅಷ್ಟೇ. ಕಲಿಯೋ ತನಕ ಕಷ್ಟ, ಓಕೆನಾ? ಅದರಿಂದ ಹೇಳಿ ನಾನು ಪ್ರಾಕ್ಟೀಸ್ ಮಾಡಿದೆ, ಬಂತು. ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ನೋಡಿ, ನಾನು ವೀಡಿಯೋ ಮಾಡಿರೋದನ್ನು ಅಪ್ಲೋಡ್ ಮಾಡ್ತೀನಿ ನೋಡಿ. ಇದು ನಮ್ಮ ಎಷ್ಟು 8ನೇ ದಿನದ class, back hair style class.
ನಿನ್ನೆ ನನಗೆ ಮ್ಯಾಮ್ ಡಮ್ಮಿ ಸಿಕ್ತು ವಿತ್ ಸ್ಟ್ಯಾಂಡ್ ಸಮೇತ.
ಅವತ್ತು ನೀವೇ ವೇರ್ ಮಾಡಿ ಇವಾಗ ಅವರೇ ಮಾಡೋದು.
ಸೊ ಇವತ್ತು ನಾನು ತೊಗೊಲಿಲ್ಲ, because ದಿನ ಒಬ್ಬರೇ ತೊಗೊಳೋದು ಬೇಡ, ಬೇರೆ ಬೇರೆಯವರು ತೊಗೊಳ್ಳಿ ಅಂತ ಹೇಳಿ ತೊಗೊಲಿಲ್ಲ.
ನಾನು
ಇದು ಈ ಡಮ್ಮಿಗೆ ಗ್ರಿಪ್ ಕೊಟ್ಟಿರ್ತಾರೆ, ನಾವು ಅದನ್ನು ಫಿಕ್ಸ್ ಮಾಡ್ಕೋಬೇಕು, ಓಕೆನಾ. ನೋಡಿ ಇವಾಗ ನಾನು ಅದು ಸ್ಟೆಪ್ ಹೇರ್ ಸ್ಟೈಲಲ್ಲಿ ಸ್ಟೆಪ್ ಜಡೆ ಹಾಕ್ತಾಯಿದ್ದೀನಿ, ಓಕೆನಾ. ಅದು ಹೇಳೋಕ್ಕೂ ನನಗೆ ಕರೆಕ್ಟಾಗಿ ಬರೋಲ್ಲ, ಸ್ಟೆಪ್ ಜಡೆ ಹಾಕ್ತಾಯಿದ್ದೀನಿ, ಓಕೆನಾ. ಇದೇ ಥರ 7 ಹೇರ್ ಸ್ಟೈಲ್ ಸಹ ನಾವು ಹಾಕಿ ಮ್ಯಾಮ್ಗೆ ತೋರಿಸ್ಬೇಕು. ಅದರಲ್ಲಿ ಏನಾದ್ರು ತಪ್ಪಿದರೆ ರಿಮೂವ್ ಮಾಡಿಸ್ತಾರೆ. ನಾನು ಕರೆಕ್ಟಾಗಿ ಮಾಡಿರಲಿಲ್ಲ ಫಸ್ಟು ಒಂದು ಹೇರ್ ಸ್ಟೈಲು, ಅದನ್ನು ರಿಮೂವ್ ಮಾಡಿಸಿ ಮತ್ತೆ ಮಾಡಿಸಿದ್ರು. ಆವಾಗ ಸೆಕೆಂಡ್ ಟೈಮು ಕರೆಕ್ಟಾಗಿ ಬಂತು. ಹೇರ್ಸು ಸ್ವಲ್ಪ ಪುಲ್ ಮಾಡಬೇಕಿತ್ತು, ಅದನ್ನು ನಾನು ಮಾಡಿರಲಿಲ್ಲ ಸೆಕೆಂಡ್ ಹೇರ್ ಸ್ಟೈಲಲ್ಲಿ. ಸೊ ರಿಮೂವ್ ಮಾಡಿಸಿ ಮತ್ತೆ ಮಾಡಿಸಿದ್ರು, ಆವಾಗ ಚೆನ್ನಾಗಿ ಬಂತು. ಎಷ್ಟೇ ಸತಿ ಕೇಳಿದ್ರು ತಾಳ್ಮೆಯಿಂದ ಹೇಳ್ಕೊಡ್ತಾರೆ, ಅದೊಂದೇ ಖುಷಿ ಆಗ್ತಾ ಇರೋದು ಅಷ್ಟೇ. ನಮ್ಮೊಬ್ರಿಗೆ ಅಂತಲ್ಲ, ಎಲ್ರಿಗೂ ಅಷ್ಟೇ. ಎಲ್ಲ ಒಂದು 20 ಸೀಟ್ ಇದ್ದೀವಿ, 20 ಸೀಟೇ ಬ್ಯಾಚಸ್ಸು. ಸೊ 20 ಸೀಟ್ಗೂ ನೋಡ್ಕೊಂಡು ನೋಡಿಕೊಂಡು ಹೇಳ್ಕೊಡ್ತಾರೆ. ನಂದು ಕ್ಲಾಸೆಲ್ಲ ಮುಗಿದ್ಮೇಲೆ ಫ್ರಂಟ್ ಹೇರ್ ಸ್ಟೈಲು ಸಹ ನಾನು ಒಂದು ಸತಿ ಪ್ರಾಕ್ಟೀಸ್ ಮಾಡಿ ಬಂದೆ. ನಮ್ಮದು ಅನ್ನ ಸಾಂಬಾರು,
ನಂದು ಪಾಸ್ತಾ.
ಇವ್ರದ್ದು ಪಾಸ್ತಾ, ನಿಮ್ಮದು ಚಪಾತಿ, ಅವ್ರದ್ದೇನೋ ಗೊತ್ತಿಲ್ಲ, ನಿಮ್ಮದು ಚಪಾತಿ, ಇವರು ಒಂದು ರೊಟ್ಟಿ ಒಂದು ಚಪಾತಿ. ಇವರು ಹೋಟೆಲ್ಲು ಡೈಲಿ, because ಅವರು ಚಿತ್ರಾನ್ನ. ಇವ್ರಿಗೂ ಡೈಲಿ ಬೋಂಡ ಬಜ್ಜಿ ಇರಲೇಬೇಕು, ತಿಂದು ತಿಂದು ಬೋಂಡದ ಥರ ಆಗ್ತಾರೆ ಫ್ಯೂಚರ್ಲಿ, ಗ್ಯಾರಂಟಿ. ಊಟ ಮಾಡೋಣ. ಊಟ ಎಲ್ಲ ಆಯಿತು ನೋಡಿ, ಎಲ್ಲರೂ ಸೋಂಬೇರಿಗಳಾಗಿದ್ದಾರೆ. ಊಟ ಆದಮೇಲೆ ನಿಂತಿದ್ದವರೆಲ್ಲ ಚೇರ್ ಹಾಕೊಂಡು ಹಾಕೊಂಡು ಕೂತ್ಕೊಂಡು ಸೋಂಬೇರಿಗಳಾಗಿದ್ದಾರೆ ನೋಡಿ. ಇಲ್ಲೂ ಬಿಟ್ಟಿಲ್ಲ ನೋಡಿ ಅವರೂ. ಇವ್ರು ಬಿಡಿ, ಇವ್ರು ಫಸ್ಟೇ ಹಾಕೊಂಡಿದ್ರು, ಅವರೊಬ್ಬರೇ ನಿಂತಿರೋದು. ಕಾಲು ಪೇಯ್ನ್ ಇದೆ ಅಂತ ಇನ್ನೆಲ್ಲರೂ ಸಿಟ್ಟಿಂಗ್ ಆಗ್ಬಿಟ್ರು. ಈಗ ಸ್ಟ್ಯಾಂಡಿಂಗಲ್ಲಿ ಮಾಡೋಣ.
ಕಾಲ್ ಬರ್ತಿದೆ ನನ್ನ ಇಲ್ಲ, ನಾನು ನನ್ನ ನಿಮಗೆ ಯಾಕೆ ಹೇಳ್ತೀನಿ.
ಸೊ
ತೋರಿಸ್ಬೇಡ ಅಂದಿದ್ದೀನಿ ನಾನು.
ಬ್ಯೂಟಿಷಿಯನ್.
ಒಬ್ರಿದ್ದವರು ಇಬ್ಬರಾಗಿ, ಇಬ್ಬರಿದ್ದವರು 3 ಸೀಟ್ ಆಗಿದ್ದೀವಿ ಇವಾಗ. ಎಲ್ಲ ಒಂದೇ ಸ್ಟಾಪು, ಅದಕ್ಕೆ ಒಟ್ಟಿಗೆ ಹೋಗ್ತಾ ಕಬ್ನಾಲ್ ಕುಡಿಯೋಣ ಅಂದರು, ಅವ್ರದ್ದೇ ಟ್ರೀಟು. ಪೇ ಮಾಡಿಬಿಟ್ರು, ನಾನು ಪೇ ಮಾಡೋಕ್ಕೂ ಮುಂಚೆ ಅವರೇ ಪೇ ಮಾಡಿಬಿಟ್ರು. ನಾನು ಪೆಪ್ಪರ್ ಹಾಕೋತಾ ಇದ್ದೆ.
ಮಮ್ಮಿ ತರ ಅಲ್ಲಿಂದ ಇಲ್ಲಿಗೆ ಸೇಫಾಗಿ ಕರ್ಕೊಂಡ್ ಬರೋದೇ ನನಗೆ ಖುಷಿ, ಅದಕ್ಕಿನ್ನ ಬೇರೆ ಬೇಡ.
ಹೌದು, ಏನು ಗೊತ್ತಾ, ನನ್ನ ಮಕ್ಕಳು ಹಂಗೆ ಕೈ ಹಿಡ್ಕೊಂಡು ಬರಲ್ವೇನೋ, ಹಂಗೆ ಕೈ ಹಿಡ್ಕೊಂಡು ರೋಡ್ ಕ್ರಾಸ್ ಮಾಡ್ತಾರೆ. ಹೊಸದಂತೆ ಪಾಪ.
ನಿಮ್ ಜೊತೆ ಬರ್ತಿದ್ರು ನಾನು ನಮ್ ಡ್ಯಾಡಿ ಮಮ್ಮಿ ಜೊತೆ ಸೇಫ್ ಆಗಿ ಹೋದಂಗೆ ಫೀಲ್ ಆಗ್ತಾ ಇರುತ್ತೆ ರೋಡ್ ಕ್ರಾಸ್ ಆಗ್ಬೇಕಾದ್ರೆಲ್ಲ.
ನೋಡಿ, ಜವಾಬ್ದಾರಿ ಕೊಡ್ತಾ ಇದ್ದಾರೆ ನಮಗೆ ಅವರು. ಬಟ್ ಹೌದು, ಹಂಗೆ ಹಿಡ್ಕೊಂಡಿರ್ತಾರೆ ಸೀರಿಯಸ್ಲಿ, ಕೈ ಹಿಡ್ಕೊಂಡೇ ರೋಡ್ ಕ್ರಾಸ್ ಮಾಡೋದು ಅವರು.
ನಿಜ, ಕೈಯೇ ಬಿಡಲ್ಲ ನಾನು ದಿನ ಅವ್ರದ್ದು. ಹೇಗೆ ಪೇರೆಂಟ್ಸ್ ಕೇರ್ ಕರ್ಕೊಂಡು ಹೋಗ್ತಾರೆ, ಅವ್ರು ಹಂಗೆ ಕರ್ಕೊಂಡು ಹೋಗ್ತಾರೆ. ನಾವು ಕೂಡ ಹಂಗ್ ಕರ್ಕೊಂಡು ಹೋಗಲ್ಲ ನಮ್ಮ ಮಕ್ಳನ್ನ.
Thank you, thank you. ಅವ್ರನ್ನ ತಿರ್ಗಾ ರೋಡ್ ಕ್ರಾಸ್ ಮಾಡಿಸಿ ತಿರ್ಗಾ ನಾನು ನನ್ನ ರೋಡಿಗೆ ಬಂದು ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಸಿಕ್ಕಾಪಟ್ಟೆ ಹೆದರ್ಕೋತಾರೆ ಅವರು, ಹೊರಗಡೆನೇ ಎಲ್ಲೂ ಓಡಾಡಿರ್ಲಿಲ್ವಂತೆ. ನಾವು ಅಂದರೆ ಬಂದೋಸ್ತ್ರಲ್ಲಿ ಇದೇ ಥರ ಹೆದರ್ಕೋತಾ ಇದ್ವಿ. ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗಿರೋದ್ರಿಂದ ಏನೂ ಅನಿಸಲ್ಲ. ಸೊ ಅವ್ರಿಗೂ ಅಡ್ಜಸ್ಟ್ ಆಗೋ ತನಕ ಹಾಗೆ ಅನಿಸುತ್ತೆ ಅದು, ಏನು ಮಾಡೋಕ್ಕಾಗಲ್ಲ. ಸೊ ಅವ್ರನ್ನ ರೋಡ್ ಕ್ರಾಸ್ ಮಾಡಿ ಹೋಗ್ತಾ ಇದ್ದೀನಿ. ಕೆಲ್ಸದಿಂದ ಬಂದು ತಿರ್ಗಾ ಫ್ರೆಶ್ ಅಪ್ ಆಗಿಬಿಟ್ಟು ತಿರ್ಗಾ ನಡ್ಕೊಂಡು 6 ಗಂಟೆ ಆಗಿದೆ ಈಗ ಟೈಮು. ಅವಳು ಫ್ರೆಂಡು ಮೀಟ್ ಮಾಡೋಣ ಅಂದ್ಲು. ಸೊ ಅದಕ್ಕೆ ತಿರ್ಗಾ ಹೋಗ್ತಾ ಇದ್ದೀನಿ ನಡ್ಕೊಂಡು ಬಸ್ ಸ್ಟ್ಯಾಂಡ್ ಹತ್ರ. ಅವಳು ಕೆಲಸ ಮುಗಿಸ್ಕೊಂಡು ಹಂಗೆ ಬರ್ತಾಳೆ ಬಸ್ ಸ್ಟಾಪ್ಗೆ. ಸೊ ನಾನು ಮನೆಯಿಂದ ಹಿಂಗೆ ಹೋಗ್ತಿದ್ದೀನಿ. ಅಲ್ಲಿ ಬರ್ತಾಳೆ ನೋಡಿ ಹಣೆ ಚಚ್ಕೊಂಡು. ಯಾಕೆ ಹಣೆ ಚಚ್ಕೋತಿದ್ಯಾ? ಹಾಯ್. ಓ, ಎಲ್ಲ ಇಲ್ಲೇ ಬರ್ತಾವ್ರೆ ಹೋಲ್ಸೇಲ್ ಆಗಿ ಫ್ಯಾಕ್ಟ್ರಿ ಅವರೆಲ್ಲ. ಹೇಳಿ, ಏನು ಸಮಾಚಾರ? ಯಾಕೆ ವಿಡಿಯೋ ಮಾಡಬಾರ್ದು? ಯಾರೋ ಫ್ಯಾಕ್ಟ್ರಿಲಿ ಇಲ್ಲ ತಡಿ, ಯಾರೋ ಫ್ಯಾಕ್ಟ್ರಿಲಿ ಫೋನ್ ತೆಗೆದ್ರೆ ಇವರೇ ಬರ್ತಾರೆ ಅಂತ ಹೇಳಿದ್ರಂತೆ.
ಆಡ್ಕೊಂತಾರೆ ನನ್ನ. ಚೆನ್ನಾಗಿದೆ ಹೇಳು.
ಚೆನ್ನಾಗಿದ್ಯಾ? ನೀವು ಯಾಕೆ ನಮ್ಮ ಫಾಲೋ ಮಾಡ್ತೀರಾ? ಫಸ್ಟ್ ಆಫ್ ಆಲ್ ಆಗಿ ನಮ್ಮ ಫೋನು, ನಮ್ಮ ವಿಡಿಯೋ, ನಮ್ಮ ಇಷ್ಟ, ಆಯಿತಾ? ಕೆಲಸದ್ದು ಬರೀ ಕೆಲಸ ಅಷ್ಟೇ, ಪರ್ಸ್ನಲ್ ಮಾತಾಡೋ ರೈಟ್ಸ್ ಯಾರಿಗೂ ಇಲ್ಲ ಅಲ್ಲಿ. ಸೊ ಇವತ್ತಿಂದ ಸ್ಟಾಪ್ ಮಾಡಿ ಅದನ್ನು, ಆಯಿತಾ? ಏನು ಮಾತಾಡಬೇಡಿ. ಫೈನಲಿ ಮೀಟ್ ಆದ್ವಿ ತಿರ್ಗಾ. ಎಷ್ಟು ದಿನ ಆಯಿತು?
ಒಂದು ವಾರ ಆಯ್ತು.
ಫೋನಲ್ಲಿ ಡೈಲಿ ಮಾತಾಡ್ತೀವಿ, ಬೆಳಿಗ್ಗೆ ಸಂಜೆ. ಅವಳು ಫ್ಯಾಕ್ಟ್ರಿಗೆ ಹೋಗೋಕ್ಕೂ ಮುಂಚೆ ಮಾಡ್ತಾಳೆ, ಫ್ಯಾಕ್ಟ್ರಿಯಿಂದ ಬಂದು ಮಾಡ್ತಾಳೆ. ಸೊ ಡೈಲಿ ಮಾತಾಡ್ತೀವಿ. ಆದರೂ ನಮ್ಮ ಮಾತಿಗೆ ಕಮ್ಮಿನೇ ಇಲ್ಲ. ಎಷ್ಟು ಮಾತಾಡಿದ್ರೂ ಸಾಕೇ ಆಗಲ್ಲ ಅವಳ ಜೊತೇಲಿ. ಯಾರನ್ನೂ ಇಷ್ಟು ಹಚ್ಕೊಂಡಿಲ್ಲ ನಾನು ಸೀರಿಯಸ್ಲಿ. ಇವಳನ್ನ ಯಾಕೆ ಇಷ್ಟು ಹಚ್ಕೊಂಡಿದ್ದೀನೋ ನನಗಂತೂ ಗೊತ್ತಿಲ್ಲ. ನನ್ನ ಚೈಲ್ಡ್ಹುಡ್ಡಿಂದನೂ ಹಂಗೆ, ನಾನು ಯಾರ ಜೊತೆನೂ ಜಾಸ್ತಿ ಮಾತಾಡಲ್ಲ, ಫ್ರೆಂಡ್ಸ್ ಮಾಡ್ಕೊಳ್ಳಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು ಅಷ್ಟೇ. ನಾನು ಇದ್ದರೆ ಆವಾಗ ಚಿಕ್ಕ ವಯಸ್ಸಲ್ಲಿ ಒಬ್ಬರೇ ಒಬ್ಬರು ಫ್ರೆಂಡ್ ಇದ್ದರು. ಅದು ಮದುವೆ ಆದಮೇಲೆ ಅದು ಕಟ್ಟಾಯಿತು. ಇವಾಗ ಇವಳ ಜೊತೆ ತುಂಬ ಬಾಂಡಿಂಗ್ ಆಗಿಬಿಟ್ಟಿದೆ, ಬಿಟ್ಟಿರೋಕ್ಕಾಗ್ತಿಲ್ಲ, ಅಷ್ಟಾಗ್ಬಿಟ್ಟಿದೆ. ಯಾಕೆ ಅಂತ ಗೊತ್ತಾಗ್ತೇ ಇಲ್ಲ. ಫ್ರೆಂಡ್ ಅಂದರೆ ಹಿಂಗೆ ಇರಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ? ಫ್ರೆಂಡ್ಸ್ ಅಂದರೆ ಈ ಥರ ಇರಬೇಕು. ಓಕೆನಾ? ಇವತ್ತೊಂದು ವೀಡಿಯೋ ಇಷ್ಟೇ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ, ಆವಾಗಲೇ ನೋಟಿಫಿಕೇಷನ್ ನಿಮಗೆ ಶೋ ಆಗೋದು. ಓಕೆನಾ? ಇಲ್ಲ ಅಂದರೆ ಶೋ ಆಗಲ್ಲ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.